ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಶಾಲಾ ಮಟ್ಟದಲ್ಲಿ ರಸಪ್ರಶ್ನೆಯಲ್ಲಿ ವಿಜೇತರಾದಂಥ ಮಕ್ಕಳನ್ನು ವಿದ್ಯಾವಾಹಿನಿ ವೆಬ್ ಪೋರ್ಟಲ್ನಲ್ಲಿ ಈಗಾಗಲೇ ಮಕ್ಕಳ ವಿವರವನ್ನು ನಮೂದಿಸಲಾಗಿದೆ. ಈಗ ಆ ಮಕ್ಕಳು ಬ್ಲಾಕ್ ಮಟ್ಟದ ಸುತ್ತನ್ನು ಆಡಬೇಕಾಗಿದೆ. ರಸಪ್ರಶ್ನೆಯಲ್ಲಿ ಬ್ಲಾಕ್ ಮಟ್ಟದ ಸುತ್ತಿಗೆ ಯಾವ ರೀತಿ ಲಾಗಿನ್ ಆಗಬೇಕು ಮತ್ತು ರಸಪ್ರಶ್ನೆಯನ್ನು ಯಾವ ರೀತಿ ಮಾಡ್ತಕ್ಕಂಥದ್ದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಅದಕ್ಕೆ ಇರ್ತಕ್ಕಂಥ ಈಗಿನ ಹೊಸ ಆದೇಶದಂತೆ ಎಷ್ಟು ದಿನಗಳು ಇದೆ ಬ್ಲಾಕ್ ಮಟ್ಟದ ಒಂದು ರಸಪ್ರಶ್ನೆಯನ್ನು ಆಡಲಿಕ್ಕೆ, ಆದಷ್ಟು ವಿಚಾರವನ್ನು ತಮ್ಮ ಗಮನಕ್ಕೆ ಈ ವಿಡಿಯೋದಲ್ಲಿ ತರಕ್ಕೆ ಇಷ್ಟಪಡ್ತೀನಿ. ಹಾಗೆ ಆದ್ಮೇಲೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ಏನಾದ್ರು ವಿಚಾರ ಇದ್ದರೆ ಕಮೆಂಟ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕಂತ, ಈಗ ಆದೇಶದಲ್ಲಿರ್ತಕ್ಕಂಥ ಪ್ರಮುಖ ಅಂಶಗಳೇನಿದೆ ಅನ್ನೋದನ್ನು ಒಂದು ನಿಮಿಷ ನೋಡೋಣ. ಈಗ ಈ ಒಂದು ಆದೇಶದ ತಾವು ನೋಡ್ತಾ ಇರೋ ರೀತಿ ಬ್ಲಾಕ್ ಹಂತದ ರಸಪ್ರಶ್ನೆ ಸ್ಪರ್ಧೆ ಹಮ್ಮಿಕೊಳ್ಳುವ ಬಗ್ಗೆ ಅಂತ ಕೊಟ್ಟಿದ್ದಾರೆ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಆದೇಶದಂತೆ. ಇದರಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಮುಖ ಅಂಶಗಳಲ್ಲಿ ಈ ರಸಪ್ರಶ್ನೆಯು ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಡೆಯಲಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಮೊಬೈಲ್ನಲ್ಲೂ ಸಹ ಇದನ್ನು ಮಾಡ್ಬೋದು. ನಾನು ಈಗ ಮೊಬೈಲಲ್ಲೇ ತಮಗೆ ಪತ್ ತೋರಿಸ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಜೂನಿಯರ್ ವಿದ್ಯಾರ್ಥಿಗಳಿಗೆ ಐದನೇ ತರಗತಿಗೆ ಹದಿನೇಳನೇ ತಾರೀಕು, ಆರನೇ ತರಗತಿಗೆ ಹತ್ತೊಂಬತ್ತನೇ ತಾರೀಕು, ಏಳನೇ ತರಗತಿಗೆ ಇಪ್ಪತ್ತನೇ ತಾರೀಕಿದೆ. ಮತ್ತು ಎಂಟು, ಒಂಬತ್ತು, ಹತ್ತನೇ ತರಗತಿಗೂ ಸಹ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರನೇ ತಾರೀಕು ಕ್ರಮವಾಗಿ ಶಾಲಾ ಅವಧಿಯಲ್ಲಿ ಇದನ್ನು ಮಾಡತಕ್ಕಂಥ ಒಂದು ಪ್ರಕ್ರಿಯೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಈಗ ಆಯಾ ತರಗತಿಗೆ ಒಂದೊಂದು ದಿನನ ಕೊಟ್ಟಿದ್ದಾರೆ. ಐದನೇ ತರಗತಿಗೆ ಇವತ್ತು ಒಂದು ದಿನ, ಆರು ನಾಳೆ ಒಂದಿನ, ಹಿಂಗೆ ಒಂದೊಂದು ತರಗತಿಗೆ ಒಂದೊಂದು ದಿನ ಇದೆ. ಆ ದಿನದಲ್ಲೇ ಆಡಬೇಕಾಗಿದೆ ರಸಪ್ರಶ್ನೆಯನ್ನು ಸಂಬಂಧಪಟ್ಟಂತೆ. ಈಗ ನಾವೀಗ ರಸಪ್ರಶ್ನೆಗೆ ತಾಲೂಕ್ ಬ್ಲಾಕ್ ಮಟ್ಟದ ರಸಪ್ರಶ್ನೆಗೆ ಲಾಗಿನ್ ಆಗೋದು ಯಾವ ರೀತಿ, ಹಾಗೆ ಪಾಸ್ವರ್ಡ್ ಇಲ್ಲ ಅಂದರೆ, ವಿದ್ಯಾರ್ಥಿ ಪಾಸ್ವರ್ಡ್ ಇಲ್ಲ ಅಂದರೆ, ಶಾಲೆಯ ಮುಖ್ಯ ಶಿಕ್ಷಕರ ಪಾಸ್ವರ್ಡ್ ಇಲ್ಲ ಅಂದರೆ ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳೋದು ಅನ್ನೋದಷ್ಟು ವಿಧಾನವನ್ನು ಸಹ ಇಲ್ಲಿ ನೋಡೋಣ. ಈಗ ಮೊ ಇದರಲ್ಲಿ ನಾನು ಕ್ರೋಮ್ ಬ್ರೌಸರಲ್ಲಿ ಲಾಗಿನ್ ಆಗ ಹಾಕ್ತೀನಿ. ಇಲ್ಲಿ ನಾವು ಟೈಪ್ ಮಾಡೋಣ, ವಿದ್ಯಾವಾಹಿನಿ ಅಂತ ಟೈಪ್ ಮಾಡಿ ಜಸ್ಟ್ ಸಾಕು, ಅಥವಾ ಫುಲ್ ಲಿಂಕ್ ಇದ್ದರೆ ಇದರಲ್ಲಿ ಲಿಂಕಲ್ಲೂ ಸಹ ಹೋಗ್ಬೋದು. ವಿದ್ಯಾವಾಹಿನಿ ಅಂತಲೇ ಟೈಪ್ ಮಾಡ್ತೀನಿ. ಇಲ್ಲಿ ಮೊದಲನೇ ಆಪ್ಷನ್ ಇದೆ ವಿದ್ಯಾವಾಹಿನಿ ಅಂತ, ಈ ಒಂದು ಲಿಂಕನ್ನು ತೆಗೆದುಕೊತೀನಿ. ಸಮಗ್ರ ಶಿಕ್ಷಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಸ್ಕೂಲ್ ಎಜುಕೇಷನ್ ಒಂದು ವೆಬ್ಬಲ್ಲೂ ಸಹ ನಾವು ಬರ್ಬೋದು.
ಇಲ್ಲಿ, ಅಥವಾ ವಿದ್ಯಾವಾಹಿನಿ ಈ ರೀತಿಯಾಗಿ ಟೈಪ್ ಮಾಡಿದ್ರು ಆಗುತ್ತೆ. ಇಲ್ಲಿ ನಾನು ಇನ್ನೊಂದು ಮೊಬೈಲಲ್ಲಿ ಒಂದು ಸೆಟ್ಟಿಂಗ್ ಮಾಡ್ಕೊಂಡ್ರೆ ನಮಗೆ ಈ ರೀತಿ ಒಂದು ಫುಲ್ ಸ್ಕ್ರೀನು ಚೆನ್ನಾಗಿ ಕಾಣಿಸುತ್ತೆ. ಏನು ಸೆಟ್ಟಿಂಗ್ ಅಂದರೆ ಇಲ್ಲಿ ಮೇಲೆ ಇರ್ತಕ್ಕಂಥ ಆಪ್ಷನಲ್ಲಿ I icon ಮೇಲೆ ಹೋಗಿ ಮೂರು ಚುಕ್ಕಿ ಇರುತ್ತೆ. ಇಲ್ಲಿ ಡೆಸ್ಕ್ಟಾಪ್ ಸೈಟನ್ನು ಆನ್ ಮಾಡ್ಕೊಂಡಿದ್ದೀನಿ. ಇದನ್ನು ಮಾಡ್ಕೊಂಡ್ರೆ ಫುಲ್ ಸ್ಕ್ರೀನ್ ಚೆನ್ನಾಗಿ ಕಾಣಿಸುತ್ತೆ ನಮಗೆ, ಎಲ್ಲ ಆಪ್ಷನ್ಸು ಸಹ ಶೋ ಆಗ್ತವೆ. ಅದಕ್ಕೋಸ್ಕರ ಮಾಡ್ಕೊಳ್ಳಿ, ಮೊಬೈಲಲ್ಲಿ ಮಾಡೋದ ಆಗಿರ್ತಕ್ಕಂಥದ್ದು. ಈಗ ಇಲ್ಲಿ ನಮಗೆ ತಾಲೂಕು ಮಟ್ಟದ ಒಂದು ರಸಪ್ರಶ್ನೆಗೆ ಸಂಬಂಧಪಟ್ಟಂತೆ ಲಾಗಿನ್ ಆಗಲಿಕ್ಕೆ ನಾವು ಇಲ್ಲಿ ಫಸ್ಟು ಡಿಪಾರ್ಟ್ಮೆಂಟ್ ಯೂಸರ್ ಅಂತ ಐತೆ, ಇದರಲ್ಲಿ ಲಾಗಿನ್ ಆಗಂತ ಲಾಗಿನ್ ಆದರೆ ಸಿಗಲ್ಲ, ಎಲ್ಲರೂ ಸಹ ಇಲ್ಲಿ ಕನ್ಫ್ಯೂಸ್ ಆಗ್ತಾ ಇರ್ತಕ್ಕಂಥದ್ದು. ಈ ಇದರಲ್ಲಿ ಲಾಗಿನ್ ಆಗೋಕ್ಕೂ ಮುಂಚೆ ಇಲ್ಲಿ ಏನು ಶೋ ಆಗ್ತಾ ಇದೆ ರಸಪ್ರಶ್ನೆ ಸ್ಪರ್ಧೆ ಕ್ವಿಜ್ ಕಾಂಪಿಟೇಷನ್, ಇದರಲ್ಲಿ ನಾವು ಲಾ ಫಸ್ಟು ಕ್ಲಿಕ್ ಮಾಡಬೇಕು, ಈ ಐಕಾನ್ ಮೇಲಿಂದ ಹೋಗಬೇಕು. ಇದು ನಮಗೀಗ ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಳಕ್ಕೆ, ಫರ್ಗೆಟ್ ಪಾಸ್ವರ್ಡ್ ಕ್ರಿಯೇಟ್ ಮಾಡೋಕ್ಕೆ ಮಾತ್ರ ಬೇಕಾಗುತ್ತೆ. ಈ ಹಿಂದೆ ಇದರಲ್ಲಿ ನಾವು ಮಕ್ಕಳನ್ನ ನೋಂದಾಯಿಸಿದ್ದೀವಿ, ಅದಕ್ಕೆ ಮಾತ್ರ ಇದಾಯಿತು. ಈಗ ತಾ ಬ್ಲಾಕ್ ಮಟ್ಟದ್ದು ಮತ್ತು ಟ್ರಯಲ್ ರೌಂಡನ್ನು ಎರಡನ್ನೂ ಆಡಲಿಕ್ಕೆ ಈ ಒಂದು ಇದರಲ್ಲಿ ನಾವು ಹೋಗಬೇಕು. ಇದನ್ನು ನೆನ್ಪಿಟ್ಕೊಳ್ಳಿ. ಇಲ್ಲಿ ಇದ್ರ ಮೇಲೆ ರಸಪ್ರಶ್ನೆ ಕ್ವಿಜ್ ಕಾಂಪಿಟೇಷನ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಮತ್ತೆ ಅದೇ ರೀತಿಯಾಗಿ ಸೇಮ್ ಐಕಾನ್ ಬರುತ್ತೆ ಇಲ್ಲಿ. ಇದರಲ್ಲೂ ಸಹ ಈ ಒಂದು ಅಕ್ಷರಗಳೇನಿದೆ ರಸಪ್ರಶ್ನೆ ಸ್ಪರ್ಧೆ ಕ್ವಿಜ್ ಕಾಂಪಿಟೇಷನ್ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆನಂತರ ಇಲ್ಲೊಂದು ಫ್ಲಾಫಿ ಬರುತ್ತೆ, ಓಕೆ ಕೊಡಿ. ನಂತರ ನಮಗಿಲ್ಲಿ ಮೇಲೆ ಮೇನ್ ಆಪ್ಷನ್ಗಳಿದೆ, ಈ ಆಪ್ಷನ್ಗಳನ್ನ ನೋಡಿ. ಇಲ್ಲಿ ನಮಗೆ ಕೆಲವೊಂದು ಬೇಕಾದಂಥದ್ದು ಅಂದರೆ ಮಕ್ಕಳನ್ನ ಯಾವ ಮಕ್ಕಳನ್ನ ನೋಂದಾಯಿಸಿದ್ದೀವಿ ನೋಡ್ಬೋದು, ಅಂಕಗಳನ್ನ ನೋಡ್ಬೋದು, ಟ್ರಯಲ್ ರೌಂಡು ಮತ್ತು ಬ್ಲಾಕ್ ಲೆವೆಲ್ ಆಡೆ ಆದ ನಂತರ ಅಂಕಗಳನ್ನ ನೋಡ್ಬೋದು, ವಿಜೇತರನ್ನ ಏನು ನೋಂದಾಯಿಸಿದ್ದೀವಿ ನೋಡ್ಬೋದು, ಪ್ರಮಾಣ ಪತ್ರನ ಈಗ ಸದ್ಯಕ್ಕಿಲ್ಲ, ಅಲ್ಲಿ ಇಲ್ಲಿ ಮುಂದಿನ ಇದರಲ್ಲಿ ದಿನಗಳಲ್ಲಿ ಪ್ರಮಾಣ ಪತ್ರನ ಕೊಡ್ತೀವಿ ಅಂತ ಹಾಕಿದ್ದಾರೆ. ಸೊ ಇದಿಷ್ಟು ಆದಮೇಲೆ ಈಗ ಬ್ಲಾಕ್ ಮಟ್ಟದ ರಸಪ್ರಶ್ನೆಗೆ ಸಂಬಂಧಪಟ್ಟ ಆಡಲಿಕ್ಕೆ ಇಲ್ಲಿ ರಸಪ್ರಶ್ನೆ ಅಂತ ಕೊಟ್ಟಿದ್ದಾರೆ, ಈ ಆಪ್ಷನ್ ಇದೆ. ರಸಪ್ರಶ್ನೆ ಈ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು ನಾವು. ಟ್ರಯಲ್ ರೌಂಡು ಮತ್ತು ಬ್ಲಾಕ್ ಮಟ್ಟದ್ದು ಎರಡನ್ನೂ ಆಡಲಿಕ್ಕೆ ಇದೇ ಆಪ್ಷನ್ನು. ಇಲ್ಲಿ ಲಾಗಿನ್ ಮಾಡಿ ಅಂತ ಇದೆ. ಟ್ರಯಲ್ ರೌಂಡ್ಗೆ ಸಂಬಂಧಪಟ್ಟಂತೆ ಇಲ್ಲಿ ಆಪ್ಷನನ್ನು ನಾವು ಸೆಲೆಕ್ಟ್ ಮಾಡ್ಕೋಬಹುದು. ಟ್ರಯಲ್ ರೌಂಡ್ಗಾದರೆ ಅದೇ ಆಪ್ಷನ್ ಇದೆ. ಅನಂತರ ಮಗುವಿನ ಸ್ಯಾಟ್ಸ್ ನಂಬರ್ನ ಎಂಟ್ರಿ ಮಾಡಬೇಕು, ಪಾಸ್ವರ್ಡ್ನ ಎಂಟ್ರಿ ಮಾಡಬೇಕು ಮಗುವಿಂದು. ಯಾವ ಪಾಸ್ವರ್ಡ್ ಅಂದರೆ ನಾವು ವಿದ್ಯಾವಾಹಿನಿಯಲ್ಲಿ ಮಕ್ಕಳನ್ನ ವಿಜೇತರಾದ ಮಕ್ಕಳನ್ನ ನೋಂದಾಯಿಸಬೇಕಾದಾಗ ಬ್ಯಾಂಕ್ ಡೀಟೇಲ್ಸು ಅವರ ಪಾಸ್ವರ್ಡನ್ನು ನಾವೇ ಕ್ರಿಯೇಟ್ ಮಾಡಿದ್ದೀವಿ, ಆ ಪಾಸ್ವರ್ಡ್ನ ಇಲ್ಲಿ ಎಂಟ್ರಿ ಮಾಡಬೇಕು. ಪಾಸ್ವರ್ಡ್ ಇಲ್ಲ ಅಂತಂದರೆ ಇಲ್ಲಿ ಫರ್ಗೆಟ್ ಪಾಸ್ವರ್ಡನ್ನು ಕೊಡಬೇಕು, ತದನಂತರ ಹೇಳ್ಕೊಡ್ತೀನಿ. ಈಗ ತಾಲೂಕು ಮಟ್ಟಕ್ಕೆ ನಾವು ಆಡಬೇಕು ಅಂದರೆ ಬ್ಲಾಕ್ ಮಟ್ಟದ್ದು ಇಲ್ಲಿ ಟ್ರಯಲ್ ರೌಂಡ್ ಅಂತ ಅದೇ ಆಗಿ ಏನಿದೆ ಇದನ್ನು ಆಪ್ಷನ್ ಚೇಂಜ್ ಮಾಡ್ಕೋಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಬ್ಲಾಕ್ ಮಟ್ಟದ ಸುತ್ತು ಅಂತ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ಈ ಒಂದು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಇದು ಎನೇಬಲ್ ಆಗುತ್ತೆ.
ಈ ರೀತಿಯಾಗಿ ಬರುತ್ತೆ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಬ್ಲಾಕ್ ಮಟ್ಟದ ಒಂದು ಸುತ್ತನ್ನು ತೆಗೆದುಕೋಬೇಕು. ಆನಂತರ ಮಗುವಿನ ಸ್ಯಾಟ್ಸ್ ನಂಬರ್ನ ನಾವು ಎಂಟ್ರಿ ಮಾಡಬೇಕು. ಆನಂತರ ಈಗಾಗಲೇ ಹೇಳ್ದಂಗೆ ಪಾಸ್ವರ್ಡ್ನ ನಾವು ವಿಜೇತರು ನೋಂದಾಯಿಸಬೇಕಾದಾಗ ಏನು ಕೊಟ್ಟಿದ್ದೀವಿ ಅದನ್ನು ಎಂಟ್ರಿ ಮಾಡಬೇಕು. ಇಲ್ಲಿ ಶಾಲಾ ನಾಲ್ಕನೇದು ಶಾಲಾ ಮುಖ್ಯ ಮುಖ್ಯ ಮುಖ್ಯೋಪಾಧ್ಯಾಯರ ವಿದ್ಯಾವಾಹಿನಿ ಪಾಸ್ವರ್ಡ್ ಅಂತ ಇದೆ, ಅದನ್ನು ಸಹ ಇಲ್ಲಿ ಎಂಟ್ರಿ ಮಾಡಬೇಕು. ಆ ಪಾಸ್ವರ್ಡ್ ಇಲ್ಲ ಅಂತಂದರೆ ನಾವು ಎ ಒನ್ ಅಂತ ಕೊಟ್ಟಿದ್ದು ಕೆಲವು ಕೆಲವು ಶಾಲೆಯಿಂದ, ಇನ್ನು ಕೆಲವರು ಪಾಸ್ವರ್ಡನ್ನು ಫುಲ್ ಕ್ರಿಯೇಟ್ ಮಾಡಿ ಕೊಟ್ಟಿದ್ದರು. ಆ ಎ ಒನ್ ಆದರೆ ಎ ಒನ್ನು ಯೂಸ್ ಮಾಡಿ, ಆಗಲಿಲ್ಲ ಅಂತಂದರೆ ಅದೊಂದು ಪಾಸ್ವರ್ಡ್ನ ಕ್ರಿಯೇಟ್ ಮಾಡೋದು ಹೇಗೆ ಅಂತ ತಮಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಇದಿಷ್ಟು ಕೊಟ್ಟಾದಮೇಲೆ ಒಂದು ಪಾಸ್ವರ್ಡನ್ನು ಶಾಲೆ ಅಂತದ್ದು ಪಾಸ್ವರ್ಡ್ ಇದೆ, ಅದನ್ನು ನಾನು ಎಂಟ್ರಿ ಮಾಡ್ತೀನಿ. ಇದಿಷ್ಟು ಆದಮೇಲೆ ಈ ರೀತಿ ಈ ನಾಲ್ಕು ಅಂಶಗಳನ್ನ ತೆಗೆದುಕೋಬೇಕು. ಲಾಗಿನ್ ಆಗಲಿಕ್ಕೆ ಇನ್ನೊಂದು ಸಲ ಹೇಳ್ತೀನಿ, ಬ್ಲಾಕ್ ಮಟ್ಟದ ಒಂದು ರಸಪ್ರಶ್ನೆ ತಗೋಬೇಕು, ಲೆವೆಲ್ ತಗೋಬೇಕು, ಮಗುವಿನ ಸ್ಯಾಟ್ಸ್ ನಂಬರ್ ಎಂಟ್ರಿ ಮಾಡಬೇಕು, ಪಾಸ್ವರ್ಡ್ನ ಮಗುವಿನ ಪಾಸ್ವರ್ಡ್ ಎಂಟ್ರಿ ಮಾಡಬೇಕು, ನಮ್ಮ ಎಚ್ ಎಮ್ದು ಪಾಸ್ವರ್ಡ್ ಏನು ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ ಅದನ್ನು ನಾವು ಇಲ್ಲಿ ಎಂಟ್ರಿ ಮಾಡಿ ಇಲ್ಲಿ ಸಲ್ಲಿಸು ಅಂತ ಇದೆ, ಇದನ್ನು ಕೊಟ್ಟರೆ ನಮಗೆ ಮುಂದೆ ಆ ಮಗುವಿನ ರಸಪ್ರಶ್ನೆ ಆಡಲಿಕ್ಕೆ ಮೂವತ್ತು ಪ್ರಶ್ನೆಗಳು ಇರ್ತವೆ. ಹದಿನೈದು ನಿಮಿಷಗಳು ಇಲ್ಲಿ ಆಡಬೇಕು. ಹದಿನೈದು ನಿಮಿಷಗಳಲ್ಲಿ ಮೂವತ್ತು ಪ್ರಶ್ನೆಗಳಿಗೆ ಮಗು ಇದು ಮಾಡಬೇಕು. ಅದರಲ್ಲೂ ಎಷ್ಟು ಫಾಸ್ಟು ಮಗು ಆಡುತ್ತೆ ಅದು ಬ್ಲಾಕ್ ಮಟ್ಟದಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಆಯ್ಕೆ ಆಯ್ಕೆ ಆಗುತ್ತೆ. ಈ ರೀತಿಯಾಗಿ ಈಗ ನಾನು ವಿದ್ಯಾರ್ಥಿ ಪಾಸ್ವರ್ಡ್ ಇಲ್ಲ ಅಂತಂದರೆ, ಏನಾದರೂ ಪಾಸ್ವರ್ಡ್ ನಮಗೆ ಮರ್ತೋಯ್ತೆ, ಮಿಸ್ ಆಗೈತೆ ಅಂದರೆ ಏನು ಮಾಡಬೇಕು ಅಂತಂದರೆ, ಇಲ್ಲಿ ಕೊಟ್ಟಿದ್ದಾರೆ ಪಾಸ್ವರ್ಡು ಇದೇ ಇದರಲ್ಲಿ ಲಾಗಿನಲ್ಲಿ ಪಾಸ್ವರ್ಡ್ ಮರೆತಿರುವಿರಾ ಅಂತ ಫರ್ಗೆಟ್ ಪಾಸ್ವರ್ಡ್ ಅಂತ ಕೊಟ್ಟಿದ್ದಾರೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಮಗುವಿನ ಸ್ಯಾಟ್ಸ್ ನಂಬರ್ನ ಕೊಡಿ. ಸ್ಯಾಟ್ಸ್ ನಂಬರ್ ಕೊಟ್ಟು ಇಲ್ಲಿರೋಂಥ ಕ್ಯಾಪ್ಚಾ ಏನಿದೆ, ಭದ್ರತಾ ಕೋಡ್ ಅಂತ ಇದೆ, ಇದನ್ನು ಇಲ್ಲಿ ಸೇಮ್ ಎಂಟ್ರಿ ಮಾಡಿ ಸಲ್ಲಿಸು ಅಂತ ಇದೆ, ಇದನ್ನು ಕೊಡಿ. ಅನಂತರ ಪಾಸ್ವರ್ಡು ಅವರು ನಾವು ಏನು ಈ ವಿಜೇತರನ್ನ ಎಂಟ್ರಿ ಮಾಡಬೇಕಾದಾಗ ಮೊಬೈಲ್ ನಂಬರ್ ಕೊಟ್ಟಿರ್ತೀವಿ, ಅದಕ್ಕೆ ಬಹುಶಃ ಪಾಸ್ವರ್ಡು ಟೆಕ್ಸ್ಟ್ ಮೆಸೇಜು ಸಿಗುತ್ತೆ. ಆ ಪಾಸ್ವರ್ಡ್ನ ತೆಗೆದುಕೊಂಡು ನಾವು ಇದರಲ್ಲಿ ರಸಪ್ರಶ್ನೆಯಲ್ಲಿ ಆಡ್ತಕ್ಕಂಥದ್ದು. ಇದನ್ನು ರಸಪ್ರಶ್ನೆ ಆಡಲಿಕ್ಕೆ ಇನ್ನೊಂದು ನಿಯಮ ಏನಿದೆ ಅಂದರೆ, ಒಂದೇ ಬಾರಿ ಅವಕಾಶ ಇರುತ್ತೆ. ಟ್ರಯಲ್ ಟ್ರಯಲ್ ನೋಡೋದಾದ್ರೆ ನಾವು ಇಲ್ಲಿ ಟ್ರಯಲ್ ರೌಂಡ್ನ ಫಸ್ಟ್ ಟ್ರಯಲ್ ರೌಂಡ್ನ ಒಂದು ಆಡಿದರೆ ಬೆಟರು. ಟ್ರಯಲ್ ರೌಂಡ್ನ ಸೆಲೆಕ್ಟ್ ಮಾಡ್ಕೊಂಡು ಸೊ ಮಗುವಿನ ಸ್ಯಾಡ್ಸ್ ನಂಬರು ಮತ್ತು ಪಾಸ್ವರ್ಡ್ನ ಕೊಟ್ಬಿಟ್ಟು ಸಲ್ಲಿಸು ಅಂತ ಬರುತ್ತೆ. ಇಲ್ಲಿ ಟ್ರಯಲ್ ರೌಂಡ್ನ ಫಸ್ಟ್ ಆಡಿ, ಟ್ರಯಲ್ ರೌಂಡ್ ಆಡಿದ ನಂತರ ಬ್ಲಾಕ್ ಮಟ್ಟದ ಸುತ್ತನ್ನು ತೆಗೆದುಕೊಳ್ಳಿ.
ಒಂದೇ ಬಾರಿ ಟ್ರಯಲ್ ರೌಂಡು ಸಹ ಒಂದೇ ಬಾರಿ ಅವಕಾಶವನ್ನು ಕೊಟ್ಟಿದ್ದಾರೆ. ಬ್ಲಾಕ್ ಮಟ್ಟದ್ದು ನಾನು ಆಡಲಿಕ್ಕೆ ಹೋಗಲ್ಲ, ಯಾಕೆಂದರೆ ಮತ್ತೆ ಒಂದೇ ಬಾರಿ ಇದ್ದರೆ ಅದನ್ನು ಆಡಲಿಕ್ಕೆ ಅವಕಾಶ ಆ ಮಗುಗೆ ಸಿಗಲ್ಲ. ಸೊ ಇದಿಷ್ಟು ಈ ರೀತಿ ನಿಯಮನ ತಿಳಿಸಿದ್ದೀನಿ. ಇದರಲ್ಲಿ ಹೋಗಿ ಸಲ್ಲಿಸಿದರೆ ಆ ಟ್ರಯಲ್ದ ನಮಗೆ ಬ್ಲಾಕ್ ಮಟ್ಟದ ಒಂದು ಇದು ಕ್ವಿಝು ಓಪನ್ ಆಗುತ್ತೆ. ಅದನ್ನು ಆಡಿ ಮೂವತ್ತು ಪ್ರಶ್ನೆಗಳಿರ್ತವೆ, ಹದಿನೈದು ನಿಮಿಷ ಟೈಮ್ ಇರುತ್ತೆ. ಅಷ್ಟರೊಳಗಡೆ ಆಡ್ತಕ್ಕಂಥದ್ದು. ಎಷ್ಟು ಫಾಸ್ಟ್ ಆಡ್ತೀವಿ ಅಷ್ಟು ನಾವು ವಿನ್ನರ್ ಆಗ್ತೀವಿ ಕರ ಸರಿಯಾದ ಉತ್ತರದೊಂದಿಗೆ. ಈಗ ನಾನು ಮುಖ್ಯ ಶಿಕ್ಷಕರ ಒಂದು ಪಾಸ್ವರ್ಡು ಇಲ್ಲ ಅಂತಂದರೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಮತ್ತು ನೀವು ಮೊದಲಿಂದ ವಿದ್ಯಾವಾಹಿನಿ ವೆಬ್ ಪೋರ್ಟಲ್ಗೆ ಲಾಗಿನ್ ಆಗಿ ಇಲ್ಲಿ ರಸಪ್ರಶ್ನೆ ಇದನ್ನೇ ವಿದ್ಯಾವಾಹಿನಿ ಈ ಒಂದು ಲಿಂಕ್ ಏನಿದೆ ಇದರಲ್ಲಿ ತೆಗೆದುಕೊಳ್ಳಿ. ಅಂದರೆ ನಾವು ಲಾಗಿನ್ ಆಗ್ತೀವಲ್ಲ ಡಿಪಾರ್ಟ್ಮೆಂಟ್ ಯೂಸರಲ್ಲಿ, ಆ ಇದರಲ್ಲಿ ಇಲ್ಲಿ ನಾವು ಫರ್ಗೆಟ್ ಪಾಸ್ವರ್ಡ್ ಅಂತ ಈಗ ನಾನು ಮೊದಲು ಮಾಡಿದ ಮೊದಲು ತೋರಿಸಿದ್ದು ನಿಮಗೆ ಈ ಒಂದು ಬ್ಲಾಕ್ ಮಟ್ಟದ ಒಂದು ಕ್ವಿಝನ್ನು ಆಡಲಿಕ್ಕೆ ಇದರಲ್ಲಿ ಹೋಗ್ಬೇಕಂತ ತೋರಿಸ್ದೆ. ಈಗ ಪಾಸ್ವರ್ಡ್ ಕ್ರಿಯೇಟ್ ಮಾಡೋಕ್ಕೆ ಇಲ್ಲಿ ಲಾಗಿನ್ ಕೆಳಗಡೆ ಕೊಟ್ಟಿದ್ದಾರಲ್ಲ, ಇದರಲ್ಲಿ ಪಾಸ್ವರ್ಡ್ನ ಮುಖ್ಯ ಶಿಕ್ಷಕರ ಪಾಸ್ವರ್ಡ್ ಅಂದರೆ ಇದನ್ನು ಕ್ರಿಯೇಟ್ ಮಾಡ್ಕೋಬೇಕು ಈ ಪಾಸ್ವರ್ಡ್ ಇಲ್ಲಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ಇಲ್ಲಿ user enter user I D ಅಂತ ಕೇಳುತ್ತೆ. ಯೂಸರ್ I D ಅಂತಂದರೆ ನಾವು ಎಚ್ ಎಮ್ಮು ಮತ್ತು ಡೈಸ್ ಕೋಡನ್ನು ಕೊಡಬೇಕು ಇಲ್ಲಿ ಈ ರೀತಿಯಾಗಿ. ಆನಂತರ ಇಲ್ಲಿ ಸಬ್ಮಿಟನ್ನು ಕೊಡಬೇಕು. ಕೊಟ್ಟರೆ ನಮಗೆ ಎಚ್ ಎಮ್ ಮೊಬೈಲ್ ನಂಬರ್ ಏನಿದೆ ಅದಕ್ಕೆ ಟೆಕ್ಸ್ಟ್ ಮೆಸೇಜ್ ಹೋಗುತ್ತೆ, ಅಥವಾ ಮೇಲ್ ಐ ಡಿಗೆ ಬರ್ತಾ ಇಲ್ಲ ನೋಡಿ ಇಲ್ಲಿ. ಆ ಎಚ್ ಎಮ್ ಮೊಬೈಲ್ ನಂಬರಿಗೆ ಟೆಕ್ಸ್ಟ್ ಮೆಸೇಜು, ಪಾಸ್ವರ್ಡು ಈ ಹಿಂದೆ ಏನು ಕ್ರಿಯೇಟ್ ಮಾಡಿದ್ದೀರಾ ಅದು ಅಲ್ಲಿಗೆ ಹೋಗುತ್ತೆ. ಸೊ ಈ ರೀತಿಯಾಗಿ ಮುಖ್ಯ ಶಿಕ್ಷಕರ ಪಾಸ್ವರ್ಡನ್ನು ಪಡೆದ್ಕೊಳ್ತಕ್ಕಂಥದ್ದು, ವಿದ್ಯಾರ್ಥಿ ಪಾಸ್ವರ್ಡನ್ನು ಪಡ್ಕೊಳ್ತಕ್ಕಂಥದ್ದು, ಹಾಗೆ ಬ್ಲಾಕ್ ಮಟ್ಟದ ಒಂದು ಕ್ವಿಝನ್ನು ಯಾವ ರೀತಿ ಆಡಬೇಕಂತ ಹೇಳಿದೆ, ಹಾಗೆ ಟ್ರಯಲ್ ರೌಂಡ್ ಕ್ವಿಝನ್ನು ಯಾವ ರೀತಿ ಆಡಬೇಕು ಅಂತ ಈ ವಿಡಿಯೋದಲ್ಲಿ ಇಷ್ಟು ವಿಚಾರಗಳನ್ನು ಒಂದಷ್ಟು ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. Thank you.